ಇಪ್ಪತ್ನಾಲ್ಕನೇ ACJM ಕೋರ್ಟ್ನ ನ್ಯಾಯಾಧೀಶರಿಂದ ಆದೇಶ ಹೊರಡಿಸಲಾಗಿದೆ. ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ ವಿನಯ್ ಹಾಗೂ ರಜತ್. ಪೊಲೀಸ್ ಕಾರ್ ಹತ್ತಿದ್ದ ಕೂಡಲೇ ಕಣ್ಣೀರನ್ನ ಹಾಕಿದ್ದಾರೆ ರಜತ್ ಪತ್ನಿ. ಜಾಮೀನು ಕೋರಿ ಅರ್ಜಿ ಸಲ್ಲಿಸಿರೋ ವಿನಯ್ ಅಂಡ್ ರಜತ್. ಇಂದು ವಿನಯ್ ಅಂಡ್ ರಜತ್ ಜಾಮೀನು ಅರ್ಜಿ ವಿಚಾರಣೆ. ಇಂದು ಕೋರ್ಟ್ಗೆ ಹಾಜರುಪಡಿಸಲಿರೋ ಪೊಲೀಸರು. ನೋಡಿ, ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ವಿನಯ್ ಅಂಡ್ ರಜತ್ ಪೊಲೀಸರ ದಾರಿ ತಪ್ಪಿಸುವಂತಹ ಕೆಲಸವನ್ನ ಕೂಡ ಮಾಡಿದ್ರು ಅನ್ನುವಂತಹ ವಿಚಾರ ಗೊತ್ತಾದ ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವಂತಹ ಕೆಲಸ ಆಯಿತು. ಇಪ್ಪತ್ನಾಲ್ಕನೇ ACJM ಕೋರ್ಟ್ನ ನ್ಯಾಯಾಧೀಶರು ಆದೇಶವನ್ನ ಹೊರಡಿಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲನ್ನ ಸೇರಿದ್ದಾರೆ ವಿನಯ್ ಹಾಗೂ ರಜತ್. ದೃಶ್ಯದಲ್ಲೂ ಕೂಡ ಗಮನಿಸ್ತಾ ಇದ್ದೀರಿ, ರಜತ್ ಜೈಲಿಗೆ ಹೋಗ್ತಾ ಇದ್ದಂತೆಯೇ ಅವರ ಹೆಂಡತಿ ಕಣ್ಣೀರನ್ನ ಹಾಕಿರುವಂತಹ ದೃಶ್ಯವನ್ನ ಕೂಡ ಗಮನಿಸಬಹುದಾಗಿರುವಂಥದ್ದು. Vinay Gowda ಹಾಗೂ ರಜತ್ ರೀಲ್ಸ್ ಕೇಸ್ಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಬಿಗ್ ಬಾಸ್ ಮಾಜಿ ಸ್ಪರ್ಧಿ ವಿನಯ್ಗೆ ಮತ್ತೊಂದು ಸಂಕಷ್ಟ. ಮಚ್ ಹಿಡಿದು ರೀಲ್ಸ್ ಮಾಡಿ ಜೈಲು ಸೇರಿರುವ ಬಿಗ್ ಬಾಸ್ ವಿನಯ್. ಇದೀಗ Vinay Gowda ಗೆ ಎದುರಾಗುತ್ತಾ ಮತ್ತೊಂದು ಕಂಟಕ. ರೀಲ್ಸ್ ನಲ್ಲಿ Vinay Gowda ಕೊರಳಲ್ಲಿ ಹುಲಿ ಉಗುರು ಪತ್ತೆ. ರೀಲ್ಸ್ ಮಾಡಿ ಲಾಕ್ ಆದ ವಿನಯ್ಗೆ ಮತ್ತೊಂದು ಸಂಕಷ್ಟ. ರೀಲ್ಸ್ ನಲ್ಲಿ ಹುಲಿ ಉಗುರಿನ ಪೆಂಡೆಂಟ್ ಧರಿಸಿರೋ ವಿನಯ್. ಹುಲಿ ಉಗುರು ಪೆಂಡೆಂಟ್ ಅಸಲಿಯ ನಕಲಿಯ ಎಂಬ ಚರ್ಚೆಗಳಾಗ್ತಾ ಇದೆ. ಅಸಲಿ ಹುಲಿ ಉಗುರಾದ್ರೆ ವಿನಯ್ಗೆ ಮತ್ತೊಂದು ಸಂಕಷ್ಟ ಫಿಕ್ಸ್. ಪೊಲೀಸರ ಜೊತೆ ಅರಣ್ಯ ಇಲಾಖೆ ರೀಲ್ಸ್ ಕೇಸ್ಗೆ ಎಂಟ್ರಿ ಸಾಧ್ಯತೆ ಇದೆ. ಒಂದು ರೀಲ್ಸ್ ಯಾವ ಮಟ್ಟಿಗೆ ತಂದು ನಿಲ್ಲಿಸಿದೆ ಅನ್ನೋದು ನೀವು ಕೂಡ ಗಮನಿಸ್ತಾ ಇದ್ದೀರಿ. ಮಚ್ ಹಿಡ್ಕೊಂಡು ರಾಜಾರೋಷವಾಗಿ ರೀಲ್ಸ್ ಮಾಡಿ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಹರಿಬಿಟ್ಟು ಅದಾದ ನಂತರ ಅಧಿಕಾರಿಗಳು ಕೇಸ್ ದಾಖಲು ಮಾಡಿಕೊಂಡು ವಿಚಾರಣೆಯನ್ನ ಕೂಡ ನಡೆಸಿ ರಾತ್ರೋರಾತ್ರಿ ಮನೆಗೆ ಕಳುಹಿಸುವಂತಹ ಕೆಲಸಗಳಾಗಿತ್ತು. ನಿನ್ನೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಕೂಡ ಅಧಿಕಾರಿಗಳು ಕೂಡ ಹೇಳಿದ್ರು. ತಡವಾಗಿ ಬಂದಂತಹ ಇಬ್ಬರು ಆ ನಂತರ ಕೋರ್ಟ್ಗೆ ಪ್ರೊಡ್ಯೂಸ್ ಕೂಡ ಮಾಡ್ತಾರೆ ಅಧಿಕಾರಿಗಳು. ಅದಾದ ನಂತರ ಈಗ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ವಿನಯ್ಗೆ ಮತ್ತೊಂದು ಸಂಕಷ್ಟ ಎದುರಾಗುವಂತಹ ಸಾಧ್ಯತೆಗಳು ಕೂಡ ಆ, ಇದು ಕಾಣಿಸ್ತಾ ಇದೆ. ವಿನಯ್ ಅವರ ದೃಶ್ಯವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಅವರು ಹಾಕಿರುವಂತಹ ಪೆಂಡೆಂಟ್ ಏನಿದೆ ಅದು ಹುಲಿ ಉಗುರು ಅಂತ ಕೂಡ ಹೇಳಲಾಗ್ತಾ ಇದೆ. ಬಟ್ ಅನುಮಾನಗಳಿದೆ, ಅದು ಒರಿಜಿನಲ್ಲ ಅಥವಾ ಡೂಪ್ಲಿಕೇಟ್ನ ಹಾಕೊಂಡಿದ್ದಾರಾ ಅಂತ. ಇನ್ ಕೇಸ್ ಒರಿಜಿನಲ್ ಆದ್ರೆ ಮತ್ತೊಂದು ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ. ಈ ಪೊಲೀಸರ ಜೊತೆ ಜೊತೆಗೆ ಅರಣ್ಯ ಇಲಾಖೆ ಕೂಡ ಎಂಟ್ರಿ ಕೊಡುವಂತಹ ಸಾಧ್ಯತೆ ಇದೆ ಈ ಒಂದು ಕೇಸ್ನಲ್ಲಿ.